ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ನೀಡಿದೆ. News 43 India ತಂಡ ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡಿರ್ತಕ್ಕಂಥ ಮೂಲ ತಂಡ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಬಾಗಲಕೋಟೆಯ 7 ವಿಧಾನಸಭಾ ಕ್ಷೇತ್ರಗಳು, ಗದಗಿನ ಒಂದು ವಿಧಾನಸಭಾ ಕ್ಷೇತ್ರ, ಅದು ನರಗುಂದ ವಿಧಾನಸಭಾ ಕ್ಷೇತ್ರ. ಒಟ್ಟಾಗುವುದು ಈ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳನ್ನು ಬರ್ತವೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು. ಇಂದು ಈ ಹುಡುಕಾಟ ಸಂದರ್ಭದಲ್ಲಿ ಯಾವ ಪಕ್ಷಕ್ಕೆ ಮುನ್ನಡೆ, ಯಾವ ಪಕ್ಷಕ್ಕೆ ಹಿನ್ನಡೆ, ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಂತೇಳಿದರೆ, ಈ ಕ್ಷೇತ್ರದಲ್ಲಿ ಒಂದೇ ವ್ಯಕ್ತಿಯ ಒಂದೇ ಮಾರ್ಗ ಮೇಲೆ ನಡೀತಾ ಇರುವಂಥ ಚುನಾವಣೆ. ಅವರು ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಯಾವುದರಿಂದ ಹಿಂದೆ ಉಳಿದಿದ್ದಾರೆ, ಯಾವುದರಿಂದ ಜನ ಒಪ್ಕೊಂಡಿದ್ದಾರೆ ಅನ್ನೋದು ಯಾರಿಗೂ ಈ ಚೌಕಟ್ಟಿನಲ್ಲಿ ಕಾಣ್ತಾ ಇಲ್ಲ. ಸತತವಾಗಿ 2004ರಿಂದ 2019ವರೆಗೆ, 2019ರಿಂದ 24 ನಂತರ 24ರಿಂದ 29ರವರೆಗೆ ಮತ್ತೆ ಅವಕಾಶ ಗದ್ದಿಗೆ ಇರಬೇಕಂತ ಗದ್ದಿಗೌಡವರು ಈ ಬಾರಿ ಮತ್ತೆ ಟಿಕೆಟ್ 5ನೇ ಬಾರಿಗೆ ಅನೌನ್ಸ್ಮೆಂಟ್ ತಗೊಂಡಿದ್ದಾರೆ. ಅದು ಯಾವ ಲಾಬಿಯ ಮೇಲೆ, ಯಾವ ಒಂದು ಅಜೆಂಡಾ ಮೇಲೆ, ಯಾವ ಒಂದು ಫೈಟ್ ಮೇಲೆ ತಗೊಂಡಿದ್ದಾರೆ ಅನ್ನೋದು ಅದು ಯಾರಿಗೂ ಗೊತ್ತಿಲ್ಲ. ಆದರೆ ಈ ವಿಶೇಷ ಸಂದರ್ಶನದೊಂದಿಗೆ 8 ವಿಧಾನಸಭಾ ಕ್ಷೇತ್ರದಲ್ಲಿ ಹುಡುಕಾಟ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಮತ್ತು ಒಂದು ಬಾರಿ ಒಂದು ವರ್ಷ ಅವಧಿಯಲ್ಲಿ ಸಂಸದರಾಗಿರ್ತಕ್ಕಂಥ ಮತ್ತು ಈ ಕ್ಷೇತ್ರದ ಜನಪ್ರಿಯ ನಾಯಕರಾಗಿ ಮತ್ತು ಅನೇಕ ಸಂಸ್ಥೆಗಳಲ್ಲಿ ಅನೇಕ ಕೆಲಸ ಕಾರ್ಯಗಳಲ್ಲಿ ಜನಸಾಮಾನ್ಯರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ DCC ಬ್ಯಾಂಕಿನ ಅಧ್ಯಕ್ಷರಾದಂಥ ಬಾಗಲಕೋಟೆಯ ಅಜಯ್ ಸರ್ ನಾಯಕ್ ಅವರು. ಇವರು ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸ್ಪರ್ಧೆ ಮಾಡಿದರು, ಬೀಳಗಿಯಿಂದನೂ ಕೂಡ ಸ್ಪರ್ಧೆ ಮಾಡಿದರು. ಮತ್ತು ಈ ಬಾರಿ 2024ನೇ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿದ್ದಾರೆ. ಹೈಕಮಾಂಡ್ನಲ್ಲಿ ಮೊದಲನೇ ಸ್ಥಾನ, ಮೊದಲನೇ ಹೆಸರಿನಲ್ಲಿ ಇದ್ದಂಥವರು. KPCCಯಿಂದ ಆಗಿರಲಿ, AICC ಸಂಪರ್ಕದಲ್ಲಿ ಆಗಿರಲಿ, ಅಥವಾ AICC observer ಸಂಪರ್ಕದಲ್ಲಿ ಆಗಿರಲಿ, ಅಥವಾ KPCC observer ಸಂಪರ್ಕದಲ್ಲಿ ಆಗಿರಲಿ, ಇವರು ಸಂಪರ್ಕ ಬರೋದಕ್ಕಿಂತ ಇವರ ಪರವಾಗಿ ಹೆಸರನ್ನು ಆ ರೀತಿ ಹೋಗಿದೆ. ಈ ಕ್ಷೇತ್ರದಲ್ಲಿ 4 ಅವಧಿಯಲ್ಲಿ 20 ವರ್ಷದಲ್ಲಿ ಏನಾಗಬೇಕಾಗಿತ್ತು, ಒಂದು ಬಾರಿ ಸಂಸದರಾಗಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟನ್ನು ಇನ್ನೂವರೆಗೆ ಇಲ್ಲಿಯ ಮತದಾರರ ಮನಸ್ಸಿನಲ್ಲಿ ಹಚ್ಚಿ ಹಾಕ್ಸಿರ್ತಕ್ಕಂಥ ಅಜಯ್ ಸರ್ನಾಯಕ್ ಅವರು. ವೀಕ್ಷಕರೇ, ಜಾಸ್ತಿ ವಸ್ತು ಸಮಯ ತಗೊಳ್ಳೋಕೆ ಹೋಗೋದಿಲ್ಲ. ನೀವು ಕೂಡ ಕುತೂಹಲದಿಂದ ನೋಡ್ತಾ ಇದ್ದಿರ್ಬೋದು, ಅದು ಯಾರಪ್ಪ ಈ ವ್ಯಕ್ತಿ, ಹೆಸರನ್ನ ಹೇಳ್ತಾ ಹೋಗ್ತಾ ಇದ್ದಾರೆ, ಅವರು ಯಾರು, ಬಾಗಲಕೋಟೆಗೆ ಏನು ಮಾಡಿದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಒಂದು ಕುತೂಹಲ ಕಾಡ್ತಾ ಇರ್ಬೋದು. ಅವರು ಮತ್ತಾರು ಅಲ್ಲ, ಅಜಯ್ ಸರ್ನಾಯಕ್ ಅವರು, ಬಾಗಲಕೋಟೆ DCC ಬ್ಯಾಂಕಿನ ಅಧ್ಯಕ್ಷರು, ರೈತರ ಪರ ಹೋರಾಟಗಾರರು. ಕೋವಿಡ್ ಸಂದರ್ಭದಲ್ಲಿ ಈ ಬ್ಯಾಂಕಿನಿಂದ 50 ಲಕ್ಷ ದೇಣಿಗೆ ಮುಖ್ಯಮಂತ್ರಿ ನಿಧಿಯವರಿಗೆ ಹಾಕಿರ್ತಕ್ಕಂಥ ಇದೇ DCC ಬ್ಯಾಂಕಿನ ಅಧ್ಯಕ್ಷರು. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್, ನಮಸ್ತೆ.
ನಮಸ್ಕಾರ.
News 43 ಇಂಡಿಯಾಗೆ ತುಂಬ ದಿನದಿಂದ ಇವತ್ತು ಅವಕಾಶ ಮಾಡಿಕೊಟ್ರಿ. ಈ ಲೋಕಸಭೆ ಚುನಾವಣಾ ಯಾತ್ರಾ ಮತ್ತು ಬಾಗಲಕೋಟೆಯ ಕನಸಿನ ಯೋಜನೆ ಅಜಯ್ ಸರ್ನಾಯಕ್ ಅವರ ಜೊತೆ ಏನು ಸರ್ ಈ ಎಲ್ಲ ವಿಶೇಷತೆ ಮತ್ತು ಈ ಬಾಗಲಕೋಟೆಯಲ್ಲಿ ಒಂದು ಬಾರಿ ಸಂಸದರ ಲೋಕಶಕ್ತಿ ಪಕ್ಷದಿಂದ ಸಂಸದರಾಗಿ ಈಗ ಕಾಂಗ್ರೆಸ್ ಪಕ್ಷದಿಂದ ತಾವು ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿದ್ದೀರಿ. ಇವೆಲ್ಲವನ್ನು ಬೆಳವಣಿಗೆಯಲ್ಲಿ ತಾವು ಬರಬೇಕಾದ್ರೆ ತಾವು ಬಂದಂಥ ಹಾದಿ ಏನು ಸರ್? ಯಾವ ರೀತಿ ಚೂಸ್ ಮಾಡಿಕೊಂಡ್ರಿ, ಯಾವ ರೀತಿ ಪಕ್ಷಕ್ಕೆ, ಯಾವ ರೀತಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟರು, ಜನಸೇವೆ ಅಂದರೆ ಯಾವ ರೀತಿ, ಈಗಿನ ರಾಜಕಾರಣಕ್ಕೆ ತಾವು ಜನಸೇವೆ ಅಂದರೆ ಯಾವ ರೀತಿ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಜನಸೇವೆ ಅಂದರೆ, ರಾಜಕಾರಣ ಅಂದ್ರೇ ಜನಸೇವೆನೇ. ಜನಸೇವೆ ಅಂದರೆ ಜನರ ಸಮಸ್ಯೆಗಳಿಗೆ ಏನಿರ್ತಾವೋ ಅದಕ್ಕೆ ಸ್ಪಂದಿಸಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡು ಕೊಡೋದೇ ಒಂದು ರಾಜಕಾರಣ. ಈ ರಾಜಕಾರಣದಲ್ಲಿ ನಾನು ಈ ಕ್ಷೇತ್ರದ ಬಾಗಲಕೋಟೆ ಕ್ಷೇತ್ರದಿಂದ 2 ಸರಿ ಶಾಸಕರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ. ಅದಾದ ನಂತರ ಒಮ್ಮೆ 1998ರಲ್ಲಿ ಲೋಕಸಭೆಗೆ ಆಯ್ಕೆಯಾಗಿ ಹೋಗಿದ್ದೆ. ಅದು ಭಾಳ ಕಡಿಮೆ ಅವಧಿ ಇತ್ತು, ಬರೀ 13 ತಿಂಗಳಲ್ಲಿ ಲೋಕಸಭೆ ಡಿಸಾಲ್ವ್ ಆಗಿ ಹೋಯಿತು. ಆವಾಗ ದಿವಂಗತ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ಹಾಗೆ ನಂತರ ದಿನಗಳಲ್ಲಿ ನಾನು 2 ಸರಿ ಅಸೆಂಬ್ಲಿಗೆ ನಿಂತಿದ್ದೆ, 2 ಸರಿ ಪಾರ್ಲಿಮೆಂಟ್ ಕಂಟೆಸ್ಟ್ ಮಾಡಿದ್ದೆ. ಆದರೆ ನನಗೆ ಅದೃಷ್ಟ ಒಲಿಲಿಲ್ಲ. ಆದರೆ ಈ ಸಾರಿ ನಾನು ಮತ್ತೆ ನಿಲ್ಲಬೇಕಂತ ಹೇಳಿ ಏನೋ ಈ ಸರಿ ಅವಕಾಶ, ಒಳ್ಳೆಯ ಅವಕಾಶ ಇದೆ ಅಂಥೇಳಿ ನನಗೆ ಅನ್ಸದ. ಇನ್ನೊಮ್ಮೆ ಬಂದು ಈ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕನ್ನೋದು ಒಂದು ಆಸೆ. ಮುಖ್ಯವಾಗಿ ಬಾಗಲಕೋಟೆಯಲ್ಲಿ ಇರೋದು 3 ಏನು ಇಂಡಸ್ಟ್ರಿಗಳಿದ್ದಾವೆ. ಒಂದು ಶುಗರ್ ಇಂಡಸ್ಟ್ರಿ, ಆಮೇಲೆ ಒಂದು ಇಂಡಸ್ಟ್ರಿ, lime stone cement industry, ಆಮೇಲೆ ನೇಕಾರಿ. 4 ಕ್ಷೇತ್ರಗಳಲ್ಲಿ ನಮ್ಮಲ್ಲಿ ಈ ಜಿಲ್ಲೆ ಒಳಗೆ ಮುಖ್ಯವಾಗಿ ಇಂಡಸ್ಟ್ರೀಸು. ಅದನ್ನು ಬಿಟ್ಟರೆ ಶುಗರ್ ಇಂಡಸ್ಟ್ರಿ ಅಂದರೆ ಅದು ಬೇಸಿಕಲಿ ಸಂಬಂಧಪಟ್ಟಂಥದ್ದು. ಈಗ ಇಂಡಸ್ಟ್ರಿ ಮುಖಾಂತರ ರೈತರಿಗೆ ಒಳ್ಳೆ ಸಿಗಬೇಕು, ಅವ್ರಿಗೆ ಒಂದು ಕಡೆ ಇಂಡಸ್ಟ್ರಿ ಬೇಕು, ಇನ್ನು ರೈತರು ಒಳ್ಳೆ ಬೇಕು. ಯಾಕಂದರೆ ಸಣ್ಣ ಜಿಲ್ಲೆ, ಬಾಗಲಕೋಟೆ ಇವತ್ತು 15 ಸಕ್ಕರೆ ಕಾರ್ಖಾನೆ ಕೆಲಸ ಮಾಡ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ರೈತರಿಗೆ ಏನಾಗ್ಬಿಟ್ಟರೆ, ಬೇರೆ ಬೇರೆ ಪೀಕ್ಗಳಲ್ಲಿ ನಮಗೇನೂ ಲಾಭ ಇಲ್ಲ, ಹೀಗಾಗಿ ನಮಗೆ ಕಬ್ಬು ಬೆಳೆದ್ರೆ ಅಷ್ಟೇ ನಮಗೆ ಹೆಚ್ಚಿನ ಒಂದು ಆದಾಯ ಸಿಗ್ತೈತೆ ಅನ್ನುವಂಥ ಒಂದು ಭಾವನೆ ರೈತರಲ್ಲಿ ಬಂದುಬಿಟ್ಟದ. ಹೀಗಾಗಿ ಪ್ರತಿಯೊಬ್ಬರು ಇವತ್ತು ರೈತರು, ಹೆಚ್ಚಾನು ಹೆಚ್ಚು ರೈತರು ಕಬ್ಬಿನ ಕಡೆ, ಕಬ್ಬು ಬೆಳೀಲಿಕ್ಕೆ ಆ ಕಡೆ ಒಂದು ಆಸಕ್ತಿ ತೋರಿಸ್ತಾ ಇದ್ದಾರೆ. ಅದರ ತಕ್ಕಂತೆ ಇವತ್ತು ಸಕ್ಕರೆ ಕಾರ್ಖಾನೆಗಳು ಹೆಚ್ಚಾಗಿದ್ದಾವೆ, ಅವ್ರ ಕೆಪಾಸಿಟಿನೂ ಹೆಚ್ಚು ಮಾಡ್ಕೊಂಡಿದ್ದಾರೆ. ಅದು ಒಂದು ಕಡೆ. ಆಮೇಲೆ ಗ್ರಾನೈಟ್ ಇಂಡಸ್ಟ್ರಿ, ಇಲ್ಲಿವರೆಗೆ ಗ್ರಾನೈಟ್ ಇಂಡಸ್ಟ್ರಿ ಭಾಳ ಚೆನ್ನಾಗಿ ನಡೀತಿತ್ತು. ಯಾಕೋ ಇತ್ತಿತ್ತಲಾಗಿ ಸ್ವಲ್ಪ ಅಲ್ಲಿನೂ ಸ್ವಲ್ಪ ಹಿನ್ನಡೆ ಆಗಿದೆ. ಅದರ ಜೊತೆಗೆ ನಾವು ನಮ್ಮ ನೇಕಾರರಿಗೂ ಕೂಡ, ಯಾಕಂದ್ರೆ ತಮಗೂ ಗುರ್ತಿದೆ, ರಬಕವಿ ಬನ್ನಟ್ಟಿ ಇರ್ಬೋದು, ಈ ಕಡೆ ಗುಳೇದಗುಡ್ಡು, ಇಲ್ಕಲ್ಲು, ಆಮೇಲೆ ತೇರದಾಳ, ಇಲ್ಲೆಲ್ಲ ನಮ್ಮ ನೇಕಾರಿಕೆ ಭಾಳ ಮುಖ್ಯವಾದಂಥ ಒಂದು ಕಸುಬಿದೆ.
ತೇರದಾಳ ಇರ್ಬೋದು,
ಅವರಿಗೂ ಕೂಡ ಬೇಕಾದಂಥ ಸಹಾಯ ಸಹಕಾರ ಮಾಡಬೇಕಾದದ್ದು ಭಾಳಷ್ಟಿದೆ. ಅದರ ಜೊತೆಗೆ ಇವತ್ತು ನಮಗೆ ಇಲ್ಲಿ ಬಾಗಲಕೋಟೆ ಜಿಲ್ಲೆ ಅಂದ್ರೆ ಒಂದು ಪ್ರವಾಸಿಗರ ತಾಣನೂ ಕೂಡ ಹೌದು ಬಾಗಲಕೋಟೆ. ಯಾಕಂದ್ರೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮ, ಈ ರೀತಿ ಈ ಸ್ಥಳಗಳನ್ನು ನೋಡಿದಾಗ ಅಲ್ಲಿಯೂ ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಹೆಚ್ಚಿನ ನಮ್ಮ ದೇಶದ ಪ್ರವಾಸಿಗರಾಗಲಿ ಅಥವಾ ವಿದೇಶಿ ಪ್ರವಾಸಿಗರು ಕೂಡ ಇವತ್ತು ನಾನು ನೋಡ್ತೀನಿ, ಬಾದಾಮಿಗೆ ಅದು ಬರ್ತಕ್ಕಂಥ ವಿಚಾರ ಭಾಳಷ್ಟು ಏನು ವಿದೇಶಿ ಪ್ರವಾಸಿಗರು ಬರ್ತಾರೆ, ಅವ್ರಿಗೇನಾಗಿದೆ ಇನ್ಫ್ರಾಸ್ಟ್ರಕ್ಚರ್ ಕೊರತೆ, ಅಂದ್ರೆ ಅವ್ರು ಬಂದಂಥ ಸಂದರ್ಭಗಳಲ್ಲಿ ಇಳ್ಕೊಳ್ಳಿಕ್ಕೆ ಹೋಟೆಲ್ ವ್ಯವಸ್ಥೆಗಳು, ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲಾರ್ದಕ್ಕೆ ಅವ್ರು ಕೆಲವೊಂದು ಕಡೆ ಹೋಗೋದು ಬಿಡ್ತಾ ಇದ್ದಾರೆ.
ಅಂದರೆ ರಿಸಾರ್ಟಿನ ವ್ಯವಸ್ಥೆಗಳು.
ಅದ್ರ ಸಲುವಾಗಿ ರಿಸಾರ್ಟ್ಗಳಾಗಲಿ ಏನೇ ಆಗಲಿ, ನಾವು ಯಾರೋ PPP public private partnership ಅಂಥೇಳಿ ಆ ಥರ ಮಾಡಿಕೊಂಡು ಅವ್ನು ಡೆವಲಪ್ ಮಾಡಿದರೆ ಇನ್ನೂ ಹೆಚ್ಚು ಆಕರ್ಷಕ ನಾವು ವಿದೇಶಿ ಪ್ರವಾಸಿಗರನ್ನು ಆಕರ್ಷಣೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಈ ರೀತಿ ಅನೇಕ ರೀತಿಯಲ್ಲಿ ನಾವು ಈ ಆಮೇಲೆ ಕೆಲವೊಂದು ಇನ್ನೊಂದು ಕಡೆ ನೋಡಿದಾಗ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟು, ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿನಿಂದ ಭಾಳಷ್ಟು ಜಮೀನುಗಳು ಮುಳುಗಡೆ ಆಗ್ತಾಯಿದ್ದಾವೆ. ಇನ್ನೂ 27 ಹಳ್ಳಿಗಳು ಸ್ಥಳಾಂತರ ಆಗಬೇಕು. 524.26ಗೆ ನಾವು ಡ್ಯಾಮ್ ಹೈಟ್ ರೇಸ್ ಮಾಡಿದಾಗ ಕನಿಷ್ಠ 1 ಲಕ್ಷ ಎಕರೆ ಜಮೀನು ಇನ್ನೂ ಮುಳುಗಡೆ ಆಗ್ತದೆ. ಆ ರೈತರಿಗೆ ಇನ್ನೂ ಭಾಳ ಏನಪ್ಪ ಇದು ನಮ್ಮ ಮುಳುಗ್ತೈತೋ ಇಲ್ಲೋ, ಯಾವುದೇ ಸರ್ಕಾರ ಇರಲಿ, ಸರ್ಕಾರ ಒಂದು ದಿಟ್ಟವಾದಂಥ ನಿರ್ಣಯ ತಗೊಳ್ಳುವಂಥ ಅವಕಾಶ ಇದೆ. ಅದಕ್ಕೆ ನಾವು ಜನ ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಮಾಡಿ ಇದು ಮುಳುಗಡೆದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕಾದದ್ದು ಭಾಳಷ್ಟು ಅವಶ್ಯಕತೆ ಇದೆ.
ಸರಿ ಸರ್, 2004ರಿಂದ 2024ರವರೆಗೆ ಇನ್ನು 4 ಬಾರಿ ಸಂಸದರಾಗಿರ್ತಕ್ಕಂಥ PC ಗದ್ದಿಗೌಡರವರು ಈ ಕ್ಷೇತ್ರ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಮುಖ್ಯವಾಗಿ ಮೂಲತಃ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಏನು ಬೇಕಾಗಿತ್ತು, ಯಾವುದರಿಂದ ವಂಚಿತಗೊಂಡಿತ್ತು ಸರ್ ಈ ಕ್ಷೇತ್ರ?
ಈಗ ಶ್ರೀಮನ್ PC ಗದ್ದಿಗೌಡರು 4 ಬಾರಿ ಈ ಕ್ಷೇತ್ರದ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಆದರೆ ಅವರು ಏನು ಕೆಲಸ ಮಾಡ್ಯಾರ ಏನು ಮಾಡಿಲ್ಲ ಅನ್ನೋದು ನಾನು ಹೇಳೋದು ಅಷ್ಟೊಂದು ಸರಿ ಕಾಣೋದಿಲ್ಲ. ಯಾಕಂದ್ರೆ ನಾ ಏನರ ಹೇಳಬೇಕಂದ್ರೆ ಅದು ರಾಜಕೀಯ ಆಗಿ ತಿರುಗೇಟುಗಳಾಗ್ತದೆ.
ರಾಜಕೀಯ ತಿರುಗೇಟುಗಳನ್ನಾಗುತ್ತೆ.
ಅದಕ್ಕೆ ಜನನೇ ಉತ್ತರ ಕೊಡ್ಬೇಕು. ಅದಕ್ಕೆ ಒಂದು ವೇಳೆ ಅವರು ಒಳ್ಳೆ ಕೆಲಸ ಮಾಡಿದ್ರಂದರೆ ಜನ ಇಲ್ಲಪ್ಪ ಒಳ್ಳೆ ಕೆಲಸ ಮಾಡಿದ್ರೆ ಅವನೇ ಇರಲಿ ಅಂತ ಆರಿಸ್ಕೋಬೋದು. ಇಲ್ಲಪ್ಪ ಬೇಡ, ನಮ್ಗೆ ಒಂದು ಬದಲಾವಣೆ ಮಾಡ್ಕೋಬೇಕು, ನೋಡೋಣ ಈ ಸರಿ ಇವ್ರು ಏನಾದರೂ ಮಾಡ್ಬೋದು, ಬೇರೆಯವ್ರು ಯಾರು ಬಂದ್ರೆ ಅಂಥ ಸಂದರ್ಭದಲ್ಲಿ ಅವಕಾಶನೂ ಕೊಡ್ಬೋದು ಜನ. ಅದು ಜನರಿಗೆ ಬಿಟ್ಟ ತೀರ್ಮಾನ ಅದು.
ಅಲ್ಲ, ಆ ತೀರ್ಮಾನಗಳನ್ನು ಜನರಿಗೆ ಬಿಟ್ಟಿರ್ತಕ್ಕಂಥದ್ದಾಯಿತು. ನಿಮ್ಮ ಯೋಚನೆ, ನಿಮ್ಮ ಒಂದು ವೈಯಕ್ತಿಕವಾಗಿ ನೀವು ಒಂದು ಈ ಕ್ಷೇತ್ರದ ಪ್ರಜ್ಞಾವಂತ ಮತದಾರರಾಗಿ ಯೋಚನೆ ಮಾಡೋದಾದರೆ, ಈ ಕ್ಷೇತ್ರದಲ್ಲಿ ಒಂದು ರಾಜಕಾರಣ ಪಕ್ಕಕ್ಕೆ, ಪಕ್ಷನೂ ಪಕ್ಕಕ್ಕೆ, ತಾವು ಒಂದು ರೀತಿಯಿಂದ ಮತದಾರರಾಗಿ ಯೋಚನೆ ಮಾಡೋದ್ರಿಂದ ಆದರೆ ಈ ಕ್ಷೇತ್ರಕ್ಕೆ ಏನು ಆಗಬೇಕಾಗಿತ್ತು, ಏನು ಆಗು ಹೋಗೋ ವಿಚಾರಗಳನ್ನು ಬೇಕಾಗಿತ್ತು?
ಅದೇ ನಾ ಹೇಳಿದೆಲ್ಲ, ಈಗ ಟೂರಿಸಮ್ ದೃಷ್ಟಿಯಿಂದ ಡೆವಲಪ್ಮೆಂಟ್ ಸಾಕಷ್ಟು ಆಗಬೇಕಾಗಿತ್ತು. ಆಮೇಲೆ ಈ 20 ಅವ್ರೇನು 4 ವರ್ಷ ಸಂಸದರಾಗಿದ್ದರು, ಈ ಟೈಮ್ದಲ್ಲಿ ರೈಲ್ವೆ ಇಲಾಖೆಯಿಂದ ಏನು ನಮ್ಮ ಬ್ರಾಡ್ಗೇಜ್ ಲೈನ್ ಆಗಬೇಕಾಗಿತ್ತು ಬಾಗಲಕೋಟೆಯಿಂದ ಕುರ್ಚಿವರೆಗೂ, ಅದು ಭಾಳ ಕುಂಠಿತವಾಗಿ ಕೆಲಸ ನಡೀತಾ ಇದೆ. ಈಗ ಕಳೆದ ಒಂದು 5-6 ತಿಂಗಳದೊಳಗೆ ಕೆಲಸ ಪ್ರಾರಂಭ ಆಗಿದೆ ಮತ್ತೆ. ಆದರೆ ಇವೆಲ್ಲ ಸಮಸ್ಯೆಗಳದಾವೆ, ಇವನ್ನೆಲ್ಲ ಬಗೆಹರಿಸ್ಬೇಕು. ಮುಳುಗಡೆ ಸಮಸ್ಯೆ ಆಗಲಿ, ಇವತ್ತು ಮುಳುಗಡೆ ಸಮಸ್ಯೆ ಅದು ರಾಜ್ಯದ ಸಮಸ್ಯೆ ಇದ್ದರೂ ಇರ್ಬೋದು, ಆದರೆ ಕೇಂದ್ರ ಸರ್ಕಾರವೂ ಕೂಡ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿ ಯಾವ ರೀತಿ ಭದ್ರಾ ಯೋಜನೆ ಇದೆ, ಅದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಅಂತೇಳಿ ತೊಗೋಬೇಕಂತೇಳಿ ಮಾಡಿದರು. ಆದರೆ ಇನ್ನೂ ಅದಕ್ಕೆ ಎಷ್ಟು ದುಡ್ಡು ಬಂದದೋ ಕೇಂದ್ರ ಸರ್ಕಾರದಿಂದ ನನಗನ್ಸಿದ ಮಟ್ಟಿಗೆ ಇಲ್ಲಿವರೆಗೆ ಒಂದು ನಯಾ ಪೈಸನೂ ಬಂದಿಲ್ಲ. ಅದಿರಲಿ, ಅದೇನೇ ಇರಲಿ. ಆದರೆ ಈ ಒಂದು ಪ್ರಾಜೆಕ್ಟ್ ಏನಿದೆ, ಯಾಕಂದರೆ 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲು ಹಾಕಿ ಹೋದಂಥದ್ದು ಇದು ಪ್ರಾಜೆಕ್ಟು. ಹೆಚ್ಚು ಕಡಿಮೆ ಇಲ್ಲಿವರೆಗೆ 60 ವರ್ಷ ಮೇಲ್ಪಟ್ಟಾತು, ಇನ್ನೂವರೆಗೂ ಈ ಪ್ರಾಜೆಕ್ಟ್ ಇನ್ನೂ ಮುಗ್ದಿಲ್ಲ. ಆದರೆ ಜನರಲ್ಲಿ ಏನು ಅನಿಸ್ತದೆ, ಏನಪ್ಪ ಇದು ಇನ್ನೂ ಎಷ್ಟು ವರ್ಷ ಹಿಂಗೆ ಹೋಗೋದು, ಏನು ನಾವಾದರೂ ಈ ಪ್ರಾಜೆಕ್ಟ್ ಮುಗಿತೈತಿಲ್ಲ ನೋಡ್ತೀವಲ್ಲೋ ಅನ್ನುವಂಥ ಒಂದು ಪರಿಸ್ಥಿತಿ ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಆ ಪ್ರಾಜೆಕ್ಟನ್ನು ಸಾಧ್ಯ ಇದ್ದಷ್ಟು ಬೇಗ ಒಂದು ಮುಗಿಸಿ ಕೆಳಗಡೆ ರೈತರಿಗೂ ಅನುಕೂಲ ಆಗಬೇಕು, ಹೆಚ್ಚು ನೀರಾವರಿ ಯೋಜನೆ ಆಗ್ತದೆ.
ಸರಿ ಸರ್, ಓಕೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ 4-5 ಕ್ಯಾಂಡಿಡೇಟ್ ಅಂದರೆ ಆಕಾಂಕ್ಷಿಗಳು ಈ ಕ್ಷೇತ್ರದಲ್ಲಿ ಇದ್ದಾರೆ. ಮೊದಲನೇ ಲಿಸ್ಟಿನಲ್ಲಿ ಹೈಕಮಾಂಡ್ ಲೆವೆಲ್ವರೆಗೆ ಹೆಸರು ತಲುಪಿರ್ತಕ್ಕಂಥ ಒಂದು ಅಜಯ್ ಸರ್ನಾಯಕ್, ಸೆಕೆಂಡ್ ಮಹಿಳೆಯರಲ್ಲಿ ಬಂದಿರತಕ್ಕಂಥ ಸಂಯುಕ್ತ ಪಾಟೀಲ್ ಅಂದರೆ ಶಿವಾನಂದ ಪಾಟೀಲ್ ಅವರ ಪುತ್ರಿ. ನಂತರ ಹಿಂದಿನ ಬಾರಿ 2019ರಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಮತ್ತು JDS ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರ್ತಕ್ಕಂಥ ಶ್ರೀಮತಿ ವೀಣಾ ಕಾಶಪ್ಪನವರ್, ಅಲ್ಲಿಂದ ಶಿವಕುಮಾರ್ ಮಲಗಾನವರು, ಮತ್ತು ಇನ್ನೊಬ್ಬ ಪ್ರಭು ಸರ್ ನಾಡಗೌಡ್ರು ಅಂತೇಳಿ ನಿಮ್ಮದೇ ಒಬ್ಬರು ಸರ್ ನಿಮ್ಮದವರು, ಅವರು ಕೂಡ ಕಣದಲ್ಲಿದ್ದಾರೆ. ಆದರೆ ಇವರೆಲ್ಲವನ್ನು ಹೊರತುಪಡಿಸಿ ಮೂರು ಹೆಸರು ಅತಿ ಹೆಚ್ಚು ವೇಗವಾಗಿ ಹೋರಾಡ್ತಾ ಇದೆ. ಮೊದಲನೇ ಹೆಸರು ಅಜಯ್ ಸರ್ನಾಯಕ್ ಅವರು ಬರ್ತಾ ಇದೆ, ಎರಡನೇದು ವೀಣಾ ಕಾಶಪ್ಪನವರು ಮತ್ತು ಸಂಯುಕ್ತ ಪಾಟೀಲ್ ಅಂತೇಳಿ ಹೆಸರು ಬರ್ತಾ ಇದೆ. ಈ ಮೂರು ಹೆಸರಲ್ಲಿ ಒಂದು ವೇಳೆ ನಿಮಗೆ ಅವಕಾಶ ಮಾಡಿಕೊಟ್ರೆ, ಹಿರಿಯರಿದ್ದಾರೆ, ಒಂದು ಬಾರಿ ಇವರಿಗೆ ಅವಕಾಶ ಮಾಡಿಕೊಡೋಣ, ಇವರಿಂದ ಏನಾದರೂ ಈ ಕ್ಷೇತ್ರಕ್ಕೆ ಬದಲಾವಣೆ ಆಗ್ಬೋದು ಮತ್ತು ಕಾಂಗ್ರೆಸ್ಗೆ ಜಯವಾಗ್ಬೋದು ಅಂತ ಅಂದ್ಕೊಂಡ್ರೆ, ಮೊದಲನೆಯ ನಿಮ್ಮ ವಿಜಯೋತ್ಸವ, ಮೊದಲನೆಯ ನಿಮ್ಮ ಅಜೆಂಡಾ, ಮೊದಲನೆಯ ಸೆಕೆಂಡ್ ಪಾರ್ಲಿಮೆಂಟ್ ಹತ್ತುವಂಥ ಅವಕಾಶ ನಿಮಗೆ ಸಿಕ್ಕರೆ, ಅಂದರೆ ತಾವು ಹತ್ತಿರ್ತಕ್ಕಂಥ ಹಳೆ ಪಾರ್ಲಿಮೆಂಟ್ ಈಗ ಇದ್ದಿರ್ತಕ್ಕಂಥ ಹೊಸ ಪಾರ್ಲಿಮೆಂಟಿಗೆ ತಾವು ಹೋಗುವಂಥ ಪ್ರವೇಶ ಆದರೆ ಅಲ್ಲಿಯ ಮೊದಲನೆಯ ಡೆವಲಪ್ಮೆಂಟಿನ ಧ್ವನಿ ಈ ಕ್ಷೇತ್ರಕ್ಕೆ ಯಾವ ರೀತಿ ನಿಮ್ಮ ಕೂಗನ್ನು ದೆಹಲಿಯಿಂದ ಬಾಗಲಕೋಟೆಗೆ ಟಚ್ ಆಗಬಹುದು?
ಈಗ ನಾನು ಕಾಂಗ್ರೆಸ್ ಪಕ್ಷದ ನಾನು ಒಬ್ಬ ಆಕಾಂಕ್ಷಿ. ನನ್ನ ಜೊತೆ ತಾವೇನು ಇಲ್ಲಿವರೆಗೆ ಹೇಳಿದ್ರಿ ಮೂರು ಹೆಸರುಗಳನ್ನು, ಅವರು ಕೂಡ ಆಕಾಂಕ್ಷಿಗಳು. ಪಕ್ಷ ಏನೇ ತೀರ್ಮಾನ ಮಾಡ್ಬೇಕಾದ್ರೆ, ಯಾರಿಗೆ ಟಿಕೆಟ್ ಕೊಡ್ಬೇಕಾದ್ರೆ ಎಲ್ಲ ಮಾನದಂಡಗಳನ್ನು ನೋಡ್ತಾರೆ ಅವರು. ಅಲ್ಟಿಮೇಟ್ಲಿ ಪಕ್ಷ ನೋಡೋದೇನು, ಯಾರು ಗೆಲ್ಲಬಹುದು ಈ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರೆ ಅನ್ನುವಂಥದ್ದು ಮುಖ್ಯ.
ಹೌದು.
ಆಮೇಲೆ ಇವತ್ತಿನ ಈ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಯಾರು ಗೆಲ್ಲಬಹುದು ಅನ್ನೋದು ಕಂಡು ಹಿಡಿಲಿಕ್ಕೆ ಸಾಕಷ್ಟು ಅದಕ್ಕೆ ವಿಧಾನಗಳಿದ್ದಾವೆ. ಸರ್ವೆ ಮಾಡಿಸಿ ನೋಡ್ತಾರೆ, ಒಂದು ಬಿಟ್ಟು ಎರಡು ಅಥವಾ ಮೂರು ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಆ್ಯಂಗಲ್ದಿಂದ ಸರ್ವೆ ಮಾಡಿಸಿ ಯಾರು ಕೊಟ್ಟರೆ ಗೆಲ್ಲಬಹುದು ಅನ್ನೋದನ್ನ ಪಕ್ಷ ಅದನ್ನ ಎಲ್ಲ ಅವನ್ನ ಏನು ಕ್ರೋಢೀಕರಿಸಿ ಒಂದು ತೀರ್ಮಾನಕ್ಕೆ ಬರ್ಬೋದು, ಇಂಥವ್ರು ಕೊಟ್ಟರೆ ಒಳ್ಳೆಯದಾಗ್ತದೆ, ಇವ್ರು ಗೆಲ್ಲಬಹುದು ಅಂಥೇಳಿ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ.
ಕಳೆದ ಬಾರಿ 2014ರಲ್ಲಿ ಕೂಡ ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರಿ. ಅವಾಗ 4,54,988 ಮತವನ್ನು ಪಡೆದುಕೊಂಡ್ರೆ 29% 0.1% ಅಂತ ಮತವನ್ನು ತೊಗೊಂಡಿದ್ರಿ. ನಿಮ್ಮ ಎದುರಾಳಿ BJPಯವರು 5,71,548, 36.44% ಅಂತ ತೊಗೊಂಡಿದ್ರಿ. ತೊಗೊಂಡಿರ್ತಕ್ಕ ಸಂದರ್ಭದಲ್ಲಿ ಅವಾಗಿನ ವೇವ್ಗಳನ್ನು, ಅವಾಗಿನ ಸಂದರ್ಭದಲ್ಲಿ ಮೊದಲನೆಯ ನರೇಂದ್ರ ಮೋದಿಯ ನೇತೃತ್ವದ ಚುನಾವಣೆ, ಆ ಒಂದು ಅಬ್ ಕಿ ಬಾರ್ ಚಾರ್ಸ್, ಅಬ್ ಕಿ ಬಾರ್ ಮೋದಿ ಸರ್ಕಾರ, ಗುಜರಾತ್ ಡೆವಲಪ್ಮೆಂಟ್, ಭಾರತ ದೇಶ ಡೆವಲಪ್ಮೆಂಟ್ ಅನ್ನುವಂಥ ವಿಚಾರಗಳಿಗೆ ಚುನಾವಣೆ ಹಾದಿಯ ಮೇಲೆ ಹೋಗಿ ನಿಮಗೆ ಸೋಲನ್ನು ತಾವು ಪರಾಭವಗೊಂಡ್ರಿ. ಪರಾಭವಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಸೆಕೆಂಡ್ ಬಾರಿಗೆ ಈ 19ರಲ್ಲಿ ವೀಣಾ ಅವರು ಸ್ಪರ್ಧೆ ಮಾಡಿದರು. ನಿಮಗೆ 1 ಲಕ್ಷ ಡಿಫ್ರೆನ್ಸ್ ಮತಗಳನ್ನು ಆಯ್ಕೆ ಆದರೆ ವೀಣಾ ಅವರಿಗೆ 2 ಲಕ್ಷ ಡಿಫ್ರೆನ್ಸ್ಗಳನ್ನು ಆಯಿತು. ಗದ್ದಿಗೌಡರು 6,64,638, 55% 17% ತೊಗೊಂಡ್ರು, 55.17 ತೊಗೊಂಡ್ರು. ಈ ಕಡೆ ವೀಣಾ ಕಾಶಪ್ಪನವರು 4,96,451 ಪರ್ಸೆಂಟೇಜ್ ಆಗಿತ್ತು, 41.21%, 41.21% ಅಂತ ತೊಗೊಂಡ್ರು. ಅವಾಗಲೂ ಕೂಡ ಮೈತ್ರಿ ದಳ ಇತ್ತು ನಿಮ್ಮ ಜೊತೆ, JDS ಮತ್ತು ಕಾಂಗ್ರೆಸ್ ಇತ್ತು. ಈಗ ಈ JDS ಮತ್ತು BJP ಜೊತೆ ಸೇರ್ಪಡೆಯಾಗಿದೆ. ಅವಾಗ ನಿಮ್ಮ ಜೊತೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಪಕ್ಷದವರು ಮತ್ತು ತಾವು ಒಬ್ಬರೇ ಆಗಿ ತಾವು UPA ಸರ್ಕಾರ ಮೇಲೆ ಹೋರಾಟ ಮಾಡ್ತಾ ಇದ್ರಿ. 19ರಲ್ಲಿ ನಿಮ್ಮ ಜೊತೆ ಸ್ಪರ್ಧೆ ಮಾಡಿರ್ತಕ್ಕಂಥ JDS ಮತ್ತು ಕಾಂಗ್ರೆಸ್ ಇಂಡಿಪೆಂಡೆಂಟ್ ಒಂದೊಂದು ಸ್ಥಾನ ಹಚ್ಕೊಂಡ್ರು, ಉಳ್ಕಿದವರು 25 ಭಾರತೀಯ ಜನತಾ ಪಕ್ಷದವರು ತೊಗೊಂಡ್ರು. ಆದರೆ ಈಗಿನ ಇಂಡಿಯಾ ಅಲೈನ್ಸ್ ಕೂಟವನ್ನು ನೋಡಿದರೆ ನಿಮ್ಗೇನು ಅನಿಸುತ್ತೆ ಸರ್?
ಈಗ ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯೊಳಗೆ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಕೊಡ್ತೀವಿ ಅಂಥೇಳಿ ಆಶ್ವಾಸನೆ ಕೊಟ್ಟಿದ್ದರು. ಅದೇ ಪ್ರಕಾರ ಮಾತಿನಂತೆ ನಡ್ಕೊಂಡು ಈ ಕೇವಲ ಒಂದು ವರ್ಷದಲ್ಲಿ ಎಲ್ಲ 5 ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿದ್ದಾರೆ. ಇವತ್ತು ಜನ ಅದರ ಬಗ್ಗೆ ಖುಷಿಯಿಂದ ಇವತ್ತು ಏನು ಯೋಜನೆ ಹೊಸ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟಿದ್ದರು, ಅದರ ಲಾಭ ಪಡೆದುಕೊಂಡಿದ್ದಾರೆ. ಒಂದು ಜನ they are happy about it, ಅದರಲ್ಲೇನು ಎರಡನೇ ಮಾತೇ ಇಲ್ಲ.
Yes sir. Okay
ಆಮೇಲೆ ಒಳ್ಳೆಯ ಸರ್ಕಾರವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನಮಗೆ ಏನು ಜನ ಹಿಂದೆ ಏನು 2014ರಲ್ಲಿ ನಾವು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಶ್ರೀಮಾನ್ ಮೋದಿಯವರು ಅವಾಗ ಎಲ್ಲ ಕಡೆ ಭಾಷಣ ಮಾಡ್ತಿದ್ದರು. ಏನು ನಾನು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ 15 ಲಕ್ಷ ರೂಪಾಯಿ ಏನು ವಿದೇಶದೊಳಗೆ ಹಣ ಐತೆ ಅದನ್ನು ತಂದು ಕೊಡ್ತೀನಿ ಅಂಥೇಳಿ ಏನು ಆಶ್ವಾಸನೆ ಕೊಟ್ಟರು, ಅದನ್ನು ಜನ ನಂಬಿದರು. ಆಮೇಲೆ ಪ್ರತಿ ವರ್ಷ ನಾವು 2 ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ, ಸಾರಿ, 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು, ಅದು ಆಗಲಿಲ್ಲ.
2 ಕೋಟಿ
ಇವತ್ತು ಇವೆಲ್ಲ ನೋಡಿದರೆ ಈಗ ಜನ ಮತ್ತಿನ್ನು ಅವ್ರನ್ನ ನಂಬಬೇಕು ಏನು ಯಾರು ಕೆಲಸ ಮಾಡಿದಾರೆ ನಂಬಬೇಕು ಅನ್ನೋ ಜನ ನೋಡ್ಬೇಕು. ಅದನ್ನು ಹೇಳಿದ ಮಾತು ಕೊಟ್ಟಂತೆ ಯಾರು ನಡ್ಕೊಂಡಾರ ಅಥವಾ ಮಾತು ಕೊಟ್ಟು ನಡ್ಕೊಂಡಿಲ್ಲ ಸುಮ್ಮನೆ ಓಟಿಗಾಗಿ ಅಂಥೇಳಿ. ಇವತ್ತು ಅವತ್ತಿನ ದಿವಸದೊಳಗೆ ಮೀಡಿಯಾದವರು ಕೇಳಿದರು ಯಾರಿಗೆ, ಅಮಿತ್ ಶಾ ಅವ್ರಿಗೆ, ಇಲ್ಲ ನೀವು ಹಿಂಗೆ ಹಿಂಗೆ ನೀವು ಆಶ್ವಾಸನೆ ಕೊಟ್ಟಿದ್ರಿ ಚುನಾವಣೆಯಲ್ಲಿ 15 ಲಕ್ಷ ರೂಪಾಯಿ ಕೊಡಿ. ಅವರು ಒಂದೇ ಮಾತು ಹೇಳಿದ್ರೆ, ಏ ಓ ಸಬ್ ಜುಮ್ಲಾ ಹೇ ಅಂತ ಹೇಳಿ, ಎಲೆಕ್ಷನ್ಗೆ ಜುಮ್ಲಾ ಹೇ ಅಂದರೆ ಜನರಿಗೆ ಸುಳ್ಳು ಹೇಳಿ ನಾವು ಮತ ಹಾಕಿಸ್ಕೊಂಡು ಅಧಿಕಾರಕ್ಕೆ ಬರೋದು ಒಂದೇ ನಿಮ್ಮ ಉದ್ದೇಶ.
ಎಲೆಕ್ಷನ್ಗ ಜುಮ್ಲಾ
ಆದರೆ ಅಂದರೆ ಜನರಿಗೆ ನಿಮಗೆ ಕೆಲಸ ಮಾಡೋ ಇದು ಇಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ, ನಾನು ಒಂದು ಕೇಳ್ತೀನಿ, ಇವತ್ತು BJP ಸರ್ಕಾರ ಬಂದ ಮೇಲೆ ಈ ಒಂದು ಅವಧಿ ಒಳಗೆ 14ರಿಂದ 24 ಈ 10 ವರ್ಷದೊಳಗೆ ಏನು ನರೇಂದ್ರ ಮೋದಿ ಅವರು ಬಂದ ಮೇಲೆ ರೈತರ ಉತ್ಪನ್ನವನ್ನು 2024ರವರೆಗೆ ಅದನ್ನು ಅಷ್ಟರೊಳಗೆ ಅದನ್ನು ದ್ವಿಗುಣ ಮಾಡ್ತೀವಿ ಅಂತ ಹೇಳಿದರು. ನನಗೆ ಎಲ್ಲಿ ದ್ವಿಗುಣ ಆಗೈತೋ ಹೆಂಗಾಗೈತೋ ಅನ್ನೋದು ನನಗೂ ತಿಳಿವಲ್ದು, ಇನ್ನು ಅವರೇ ಹೇಳ್ಬೇಕಿನ್ನು ಅದೇನು ದ್ವಿಗುಣ ಆಗೈತೋ ಏನು ಇನ್ನೂ ಕಡಿಮೆ ಆಗೈತೋ. ಇವತ್ತು ರೈತರ ಏನು ಇನ್ಪುಟ್ ಏನದಾವಲ್ಲ, ಇವತ್ತು ಬೀಜ ಆಗಲಿ, ಗೊಬ್ಬರ ಆಗಲಿ, ಲೇಬರ್ ಆಗಲಿ, ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು ಇವನ್ನೆಲ್ಲ ನೋಡಿದಾಗ ಪ್ರತಿಯೊಂದೂ ರೇಟ್ ಹೆಚ್ಚಾಗಿದ್ದಾವೆ. ಆದರೆ ಅದ್ರ ತಕ್ಕ ರೈತ ಬೆಳೆದಂಥ ಮಾಲಿಗೆ ರೇಟ್ ದರ ಸಿಗ್ತಾ ಇಲ್ಲ. ಹೀಗಾಗಿ ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಇದ್ರ ಬಗ್ಗೆನೂ ಕೂಡ ನಾವು ವಿಚಾರ ಮಾಡಬೇಕಾದದ್ದು ಭಾಳ ಅವಶ್ಯಕತೆ ಇದೆ.
ಸರಿ ಸರ್, ಈ ನಿಮ್ಮ ಇದಕ್ಕೆ ಹಿಂದ್ಗಡೆ 2004ರಿಂದ 2014ವರೆಗೆ UPA ಸರ್ಕಾರ ಅಧಿಕಾರದಲ್ಲಿ ಇತ್ತು. ಅದಕ್ಕೆ ಹಿಂದ್ಗಡೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಸರ್ಕಾರ ಇತ್ತು. ನಂತರ ದೇವೇಗೌಡರು ಆಡಳಿತ ಆಡಿದರು. ನಂತರ ಈ ಕರ್ನಾಟಕದಲ್ಲಿ ಪ್ರಥಮ ಪ್ರೈಮ್ ಮಿನಿಸ್ಟರ್ ಅಂದರೆ ಅದು HD ದೇವೇಗೌಡರು. ನಂತರ ಇಲ್ಲಿ ಯಾರೂ ಕರ್ನಾಟಕದಲ್ಲಿ ಆಗಿಲ್ಲ. ಇಂಡಿಯಾ ಅಲಯನ್ಸ್ನಲ್ಲಿ ಈಗ ಮೊನ್ನೆ ಕೂಟ ಏನು ಮಹಾರಾಷ್ಟ್ರದಲ್ಲಿ ಸಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ದೆಹಲಿಯಲ್ಲಿ ಸಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಇಂಡಿಯಾ ಕೂಟದ ಎಲ್ಲ ಪ್ರತಿಯೊಂದು ನಾಯಕರು ದಲಿತ ಫೇಸನ್ನು ನಾವು ಈ ಬಾರಿ ಚುನಾವಣೆಗೆ ಮಾಡಬೇಕು, AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಫೇಸ್ ಮೇಲೆ ಚುನಾವಣೆಗೆ ಹೋದರೆ ಸೂಕ್ತವಾಗಿರುತ್ತೆ, ನಂತರ ನಾವು ಯಾರಿಗಾದರೂ ಬದಲಾವಣೆ ಮಾಡ್ಕೋಬೋದು 2 ವರ್ಷ 2 ವರ್ಷ ಮುಗಿದ ಮೇಲೆ ಅಂತ ಹೇಳಿದರು. ಆದರೆ ಕಾಂಗ್ರೆಸ್ ಪಕ್ಷದ ಕೆಲವೊಂದಿಷ್ಟು ನಾಯಕರು ಅದರ ಬಗ್ಗೆ ಮೌನವಾಗಿ ಸೈಲೆಂಟ್ ಆಗಿಬಿಟ್ರು. ಯಾಕೆ ಸರ್ ಈ ರೀತಿ?
ಇಲ್ಲ, ಅದೇನು ಮೌನ ಅಂತೇನಿಲ್ಲ. ಈಗ ಖರ್ಗೆ ಸಾಹೇಬರು ನನಗನ್ಸಿದ ಮಟ್ಟಿಗೆ ಅವರು ಒಂದು ಕನಿಷ್ಠ 45 ವರ್ಷ ಆಯಿತು ಅವ್ರು ರಾಜಕಾರಣದಾಗಿದ್ದು.
ಹೌದು,
8 ವಿಧಾನಸಭೆ ಚುನಾವಣೆಯನ್ನು ಮಾಡಿ ಗೆದ್ಕೊಂಡ್ಬಂದಿದ್ದರು.
ಚುನಾವಣೆ ಮಾಡಿದ್ದಾರೆ.
ಆಮೇಲೆ 2 ಸರಿ ಪಾರ್ಲಿಮೆಂಟಿಗೆ ನಿಂತು ಗೆದ್ಕೊಂಡ್ಬಂದಿದ್ರು. ಒಮ್ಮೆ ಲಾಸ್ಟ್ ಟೈಮ್ ಸೋತಿದ್ರು. ಈಗ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅವ್ರು ಹಿರಿಯರು, ಹಿಂದುಳಿದ ವರ್ಗಕ್ಕೆ ಸೇರಿದವರು ಅನ್ನೋದೈತಿ. ಏನೋ ನಮ್ಮ ದೇಶದೊಳಗೆ ಎಲ್ಲರಿಗೆ ಅವಕಾಶ ಸಿಗುವಂಥ ಸಂದರ್ಭದೊಳಗೆ ಹಿಂದುಳಿದವ್ರಿಗೂ ನಾವು ಒಮ್ಮೆ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ಭಾವನೆ ಪ್ರತಿಯೊಬ್ಬರಲ್ಲಿ ಮೂಡಿ ಬಂದಿತ್ತು. ಅವಾಗ ಕೊಡಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ.
ಹೀಗಾಗಿ ಅದರಲ್ಲಿ ಏನು ತಪ್ಪೇನಿಲ್ಲ. ಮತ್ತು ಖರ್ಗೆ ಸಾಹೇಬರು is a very good administrator, ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ತಮ್ಮ
ಯಾಕಂದ್ರೆ ನಾನು ನೋಡಿದ್ದೀನಿ ರಾಜ್ಯದಲ್ಲಿ ನಾನು ಶಾಸಕರಾಗಿ ಕೆಲಸ ಮಾಡುವಂಥ ಅವರು ಮಂತ್ರಿ ಇದ್ದರು, ವಿರೋಧ ಪಕ್ಷದ ನಾಯಕ ಇದ್ದರು, ಅವರು ಅಡ್ಮಿನಿಸ್ಟ್ರೇಷನ್ನೂ ನೋಡಿದ್ದೀನಿ ನಾನು ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದೊಳಗೆ. ಒಳ್ಳೆಯ ನಾಯಕರವರು.
ಸರಿ ಸರ್, ಈಗ ಸ್ವಲ್ಪ ಬಾಗಲಕೋಟೆ ಕಡೆ ಬರ್ತಾ ಇದ್ದೀನಿ, ಅಜಯ್ ಸರ್ನಾಯಕ್ ಅವ್ರ ಕಡೆ ಬರ್ತಾ ಇದ್ದೇನೆ. ಬಾಗಲಕೋಟೆ ಕನಸಿನ ಯೋಜನೆ ಕಟ್ಟಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ನನಗೇನಾದರೂ ಅವಕಾಶ ಸಿಕ್ಕರೆ ನಾನು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತೇನೆ. ನಿಮ್ಮ ಬ್ಲೂ ಪ್ರಿಂಟ್ ಏನು ಸರ್ ಈ ಕ್ಷೇತ್ರಕ್ಕೆ?
ಅದೇ ಹೇಳಿದೆ ಅಲ್ಲ ನಿಮಗೆ.
ಅಲ್ಲ, ತಾವು ಕಳೆದ ಟೂರಿಸ್ಟ್ ಬಗ್ಗೆ ಅನೇಕ ವಿಚಾರಗಳು ತಾವು ತಿಳಿಸಿದ್ರಿ, ನೇಕಾರರ ಬಗ್ಗೆ, ರೈತರ ಬಗ್ಗೆ ತಿಳಿಸಿದ್ರಿ. ಇಲ್ಲಿ ಉದ್ಯೋಗದ ಬಗ್ಗೆ ತಮ್ಮ ಒಂದು ಈಗಿನ ಕೆಲವೊಂದಿಷ್ಟು ಭಾರತೀಯ ಜನತಾ ಕಾಂಗ್ರೆಸ್ನವ್ರ ಕಡೆ ನನ್ನ ಪಬ್ಲಿಕ್ ಒಪಿನಿಯನ್ ಹೋದಂಥ ಸಂದರ್ಭದಲ್ಲಿ ಮತದಾರರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಓಟಕ್ಕೆ ಹಾಕೋದ್ರಿಂದ ನಾವು ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ ಮತ್ತು PhD ಮುಗಿಸೋದ್ರಿಂದ ಪಕೋಟ ಮಾರಬೇಕಾಗಿದೆ, ಬಜ್ಜಿಯನ್ನು ಮಾರಬೇಕಾಗಿದೆ, ಒಂದು ನಮ್ಮ ಒಂದು ಡಬ್ಬಿ ಅಂಗಡಿ ಇಟ್ಕೊಂಡು ಗಿರ್ಮಿಟ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ನಮಗೆ. ಕಾಂಗ್ರೆಸ್ಸಿಗೆ ಅವಕಾಶ ಸಿಕ್ಕರೆ ಏನಾದರೂ ಮಾಡುವಂಥ ಅವಕಾಶ ಸಿಗುತ್ತೆ, ನಮಗೆ ಯುವ ನಿಧಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಈ ಸ್ಪೆಷಲಿ ಬಾಗಲಕೋಟಕ್ಕೆ ನೀವು ಏನು ಮಾಡ್ಬೇಕಂತ ಯೋಚನೆ ಮಾಡಿದ್ರಿ ಯುವಕರಿಗೋಸ್ಕರ?
ಈಗ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗಬೇಕಾದ್ರೆ ಮೊದಲ ನಾವು ಇಂಡಸ್ಟ್ರಿಗಳನ್ನು ತರಬೇಕು. ಮೇಜರ್ ಇಂಡಸ್ಟ್ರಿಗಳು ತಂದು ಯಾವ ರೀತಿ ಅಂದ್ರೆ ಆ ಏರಿಯಾದಲ್ಲಿ ಯಾವ ರೀತಿ ನಾವು ಇಂಡಸ್ಟ್ರಿ ಡೆವಲಪ್ ಮಾಡಿದ್ರೆ ಆ ಸ್ಥಳೀಯವಾಗಿ ಅವ್ರಿಗೆ ನಾವು ಉದ್ಯೋಗ ಕಲ್ಪಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೋ ಅನ್ನುವಂಥದ್ದು ವಿಚಾರ ಮಾಡಬೇಕು.
ಎಸ್ ಎಸ್
ಈಗ ಉದಾಹರಣೆ ನೇಕಾರಿಕೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇದೆ.
ಹೌದು,
ಇಲ್ಲೊಂದು ಟೆಕ್ಸ್ಟೈಲ್ ಇಂಡಸ್ಟ್ರಿನೋ ಏನೋ ದೊಡ್ಡ ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳನ್ನು ತಂದು ನಾವು ಯಾರು ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಗ್ಗೆ ಆಸಕ್ತಿ ತೋರಿಸ್ತಾರೆ ಅವರು ನಮ್ಮ ದೇಶದವರೇ ಇರ್ಬೋದು ಅಥವಾ ಬೇರೆ ದೇಶದವರೇ ಇರ್ಬೋದು.
ಹೊರ ದೇಶದವರು ಆಗಿರು,
ಈಗ ಸಾಕಷ್ಟು ವಿದೇಶಿ ಬಂಡವಾಳ ಹೂಡಿಕೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳು ಅದಾವೆ. ಇವತ್ತು ಸಾಕಷ್ಟು ಜನ ಬಂದು ಇನ್ವೆಸ್ಟ್ ಮಾಡಲಿಕ್ಕೂ ತಯಾರಿದ್ದಾರೆ. ಅದನ್ನು ನೋಡಿಕೊಂಡು ನಾವು ಅವ್ರಿಗೆ ಒಂದು ಸ್ಥಳ ಅವಕಾಶ ಮಾಡಿಕೊಟ್ಟಿವತ್ತಂದ್ರೆ ಆ ರೀತಿ ಒಂದು ಮೊದಲ ಇಂಡಸ್ಟ್ರಿಗಳನ್ನು ನಾವು ತಂದೀವಂತಂದ್ರೆ ಉದ್ಯೋಗಗಳು ಸೃಷ್ಟಿ ಆಗ್ತವೆ. ಈಗ ಉದಾಹರಣೆ ನೀವು ನೋಡ್ರಿ, ಈಗ ಶುಗರ್ ಇಂಡಸ್ಟ್ರಿ ಬರೋದ್ರಿಂದ ಸಾಕಷ್ಟು ಉದ್ಯೋಗ ಸೃಷ್ಟಿ ಆಗಿದಾವೆ, ಇಲ್ಲಂತ ಏನು ಅನ್ನುವಂಗಿಲ್ಲ. ಯಾಕಂದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ನಡಿಬೇಕಾದ್ರೆ ಶುಗರ್ ಫ್ಯಾಕ್ಟ್ರಿ ಒಳಗೆ ಕನಿಷ್ಠ ಒಂದು 400-500 ಜನ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಕಟಾವು ಮಾಡಲಿಕ್ಕೆ ಬೇರೆ ರಾಜ್ಯದಿಂದನೂ ಸಾಕಷ್ಟು ಜನ ಬರ್ತಾರೆ, ಸಾವಿರಾರು ಜನ, ಅದೇನು 10-10 ಸಾವಿರ ಜನ ಇಲ್ಲಿ ಕೆಲಸ ಮಾಡ್ತಾರೆ ಅವಾಗ ಒಂದೊಂದು ಶುಗರ್ ಫ್ಯಾಕ್ಟ್ರಿ ಒಳಗೆ.
ಹೊರ ರಾಜ್ಯದಿಂದ ಹೊರಗಡೆ ಬರ್ತಾರೆ.
ಹೊರ ರಾಜ್ಯದಲ್ಲಿ ನಮ್ಮ ರಾಜ್ಯದವರು ಕೂಡ ಇರ್ತಾರೆ, ನಮ್ಮ ಜಿಲ್ಲೆಯವರು ಕೂಡ ಅಲ್ಲಿ ಕೆಲಸ ಮಾಡ್ತಿರ್ತಾರೆ.
ಎಸ್
ಈ ರೀತಿ ನಾವು ಉದ್ಯೋಗ ಸೃಷ್ಟಿ ಮಾಡಬೇಕು. ಆದ್ರೆ ಏನು ನಾವು ಕಲಿತಂಥ ಏನು ಗ್ರ್ಯಾಜುಯೇಟ್ಸ್ ಇರ್ತಾರಲ್ಲ, ಅವ್ರಿಗೆ ನಾವು ಯಾವ ರೀತಿ ನಾವು ಉದ್ಯೋಗವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ಅದನ್ನು ನಾವು ವಿಚಾರ ಮಾಡಬೇಕು.
ಸರಿ ಸರ್, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಗ್ಯಾರಂಟಿ ಪ್ರಭಾವದ ಮೇಲೆ ಲೋಕಸಭೆ ಚುನಾವಣೆಯ ಅಜೆಂಡಾದೊಂದಿಗೆ ಮತ್ತು ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಈ ರಾಜ್ಯದಲ್ಲಿ ಮತ್ತು ತೆಲಂಗಾಣ ರಾಜ್ಯಕ್ಕೆ ಪಕ್ಕದ ರಾಜ್ಯಕ್ಕೆ ಕೂಡ ಪ್ರಭಾವ ಬಿತ್ತು. ಅಲ್ಲಿನೂ ಕೂಡ ನಿಮ್ಮ ಬಹುಮತ ಸರ್ಕಾರ, ಅಲ್ಲಿಯ ತೆಲಂಗಾಣ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅಧಿಕಾರ ಸ್ವೀಕರಿಸಿ ಮತ್ತು ಮುಖ್ಯಮಂತ್ರಿ ಕೂಡ ಆದರು. ಈ ಬಾರಿ ಈ 5 ಗ್ಯಾರಂಟಿಯನ್ನು ಜನರಿಗೆ ಯಾವ ರೀತಿ ಮನದಾಳ ಮಾತಾಗಿದೆ, ಜನರಿಗೆ ಯಾವ ರೀತಿ ರೀಚ್ ಆಗಿದೆ, ನಿಮ್ಮ ಬ್ಯಾಂಕಿಗೆ ಬಂದಿರತಕ್ಕಂಥ ಕೆಲವೊಂದಿಷ್ಟು ರೈತರು ಈ ಯೋಜನೆಗಳ ಬಗ್ಗೆ ಏನು ಹೇಳ್ತಾರೆ ಸರ್?
ನೋಡಿರಿ, ಈ ಯೋಜನೆಗಳನ್ನು ನಾವು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಪಕ್ಷದ ಅಧ್ಯಕ್ಷರು ಇವತ್ತು ಉಪಮುಖ್ಯಮಂತ್ರಿಗಳಾದಂಥ ಇವರು DK Shivakumar ಅವರು ಕೂಡಿಕೊಂಡು, ಆಮೇಲೆ ಪಕ್ಷದ ವರಿಷ್ಠರು ಎಲ್ಲರೂ ಕೂಡಿಕೊಂಡು, ಜಿ ಪರಮೇಶ್ವರ್ ಅವರಿರ್ಬೋದು, ಗುಂಡೂರಾವ್ ಅವರಿರ್ಬೋದು, ಎಲ್ಲರೂ ಕೂಡ್ಕೊಂಡು ಈ ಯೋಜನೆಗಳನ್ನು ಏನು ಕೊಟ್ಟಿದ್ದಾರಲ್ಲ, ಗ್ಯಾರಂಟಿ ಯೋಜನೆಗಳು ಕೇವಲ ಬರೀ ಅಧಿಕಾರಕ್ಕೆ ಬರೋಕ್ಕೆ ಕೊಟ್ಟಿಲ್ಲ. ಪ್ರತಿಯೊಂದು ಯೋಜನೆ ಮುಖಾಂತರ ಯಾವ ಒಂದೊಂದು ವರ್ಗಕ್ಕೆ ಜನರಿಗೆ ಅದರಿಂದ ಒಳ್ಳೆಯದಾಗಿದೆ. ಕೇವಲ ಅಧಿಕಾರ ಇವ್ರಿಗೆ ಯೋಜನೆ ಕೊಡಬೇಕು, ನಾವು ಅಧಿಕಾರಕ್ಕೆ ಬರಬೇಕು ಅಂತ ಇಟ್ಕೊಂಡು ಮಾಡಿಲ್ಲ. ಯೋಜನೆಗಳನ್ನು ಕೊಡಬೇಕು, ಯೋಜನೆಗಳು ಮುಂದುವರಿಬೇಕು, ಅದರಿಂದ ಜನರಿಗೂ ಒಳ್ಳೆಯದಾಗಿರಬೇಕು. ಆ ರೀತಿ ಆ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅವು ಅಷ್ಟು 5 ಯೋಜನೆಗಳು ಇವತ್ತು ಜಾರಿಯಲ್ಲಿದ್ದಾವೆ. ಹೀಗಾಗಿ ಜನರಿಗೆ ಸಾಕಷ್ಟು ಒಳ್ಳೆಯದಾಗಿದೆ. ಜನರಲ್ಲಿ ಏನಿದೆ, ಹೌದಪ್ಪ ಕಾಂಗ್ರೆಸ್ದವರು ನಮಗೇನು ಮಾತು ಕೊಟ್ಟಿದ್ರು ಆ ಪ್ರಕಾರ ನಡ್ಕೊಂಡಿದ್ದಾರೆ, ನಾವು ಈ ಸರಿ ಅವರಿಗೆ ಮತ ಕೊಟ್ಟು ನಾವು ಲೋಕಸಭೆಯಲ್ಲೂ ಕೂಡ ಹೆಚ್ಚಿನ ಲೋಕಸಭಾ ಸದಸ್ಯರನ್ನು ನಮ್ಮ ಕರ್ನಾಟಕದಿಂದ ಆರಿಸಿ ಕಳಿಸಿದ್ರೆ ಇನ್ನೂ ಹೆಚ್ಚು ನಮಗೆ ಒಳ್ಳೇದು ಆಗಬಹುದು ಅವರಿಂದ ಅನ್ನುವಂಥ ಭಾವನೆ ಅವರಲ್ಲಿ ಬಂದೇ ಬರ್ತದೆ.
ಸರಿ ಸರ್, ಮೊನ್ನೆ ಕೂಡ ನಿಮ್ಮ AICC ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರಾಹುಲ್ ಗಾಂಧಿ ಯುವ ನಾಯಕರು ಮಣಿಪುರ್ ಟು ಮಹಾರಾಷ್ಟ್ರ ಮುಂಬೈವರೆಗೆ ಭಾರತ ಜೋಡೋ ನ್ಯಾಯ ಯಾತ್ರಾವನ್ನು ಕೈಗೊಂಡಿದ್ದರು. ಅಲ್ಲಿಂದ ಬರಬೇಕಾದ್ರೆ ರೈತರಿಗೆ ಮೊದಲನೆಯ FSC ಅನ್ನುವಂಥ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದರು.
ಅದ MSP minimum support price ಅಂತ ಹೇಳಿ ಇರ್ತದೆ.
ಸರಿ, ಅದರ ಹಿಂದಗಡೆನೆ ಮೋದಿ ಗ್ಯಾರಂಟಿ ಅಂಥೇಳಿ ಮೋದಿ ಗ್ಯಾರಂಟಿನೂ ಅನೇಕ ಗ್ಯಾರಂಟಿಗಳನ್ನು ಇವರು ಜಾರಿ ಮಾಡ್ತಾ ಇದ್ದಾರೆ.
ಈಗ
ನಿಮಗೆ ಈ ಗ್ಯಾರಂಟಿಗಳಿಂದ ಹಿಂದೆ ಒಂದು ನಿಮಿಷ ಸರ್, ಇದ್ರ ಬಗ್ಗೆ ನಾನು ಸ್ವಲ್ಪ ಕ್ಲಾರಿಫೈ ಕೊಟ್ಬಿಡ್ತೇನೆ. ರಾಜ್ಯ ಸರ್ಕಾರದ ಗ್ಯಾರಂಟಿಗಳನ್ನು ವಿಧಾನಸಭೆ ಚುನಾವಣೆ ಕೊಡಬೇಕಾದ ಸಂದರ್ಭದಲ್ಲಿ ಇವರು ಕೊಡ್ತಾ ಇರೋಂಥ ಗ್ಯಾರಂಟಿಯಿಂದ ರಾಜ್ಯವನ್ನು ಧೂಳಿ ಹೋಗುತ್ತೆ.
ಅದನ್ನೇ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಿಮಗೆ.
ಎಸ್ ಸರ್, ಎಸ್ ಎಸ್ ಸರ್, ನೀವೇ ಕ್ಲಾರಿಫೈ ಕೊಟ್ಟುಬಿಟ್ಟಿದ್ರ ಬಗ್ಗೆ.
ಏನು ಚುನಾವಣೆ ಸಂದರ್ಭದಲ್ಲಿ ಏನು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರು, ಅವಾಗ ಇದೇ ಭಾರತೀಯ ಜನತಾ ಪಕ್ಷದವರು ನಾನಾ ರೀತಿಯಲ್ಲಿ ಮಾತಾಡಿದರು. ಇದರಿಂದ ಸರ್ಕಾರಿ ದಿವಾಳಿ ಆಗ್ತದೆ, ಯಾವುದೂ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಏನೇನೋ ಮಾತಾಡಿದರು. ಮತ್ತು ಆ ರೀತಿ ಮಾತಾಡಿದವರು ಇದೇ ಪ್ರಧಾನಮಂತ್ರಿಗಳು ಮಾತಾಡಿದಾರೆ.
ಹೌದು,
ಆ ರೀತಿ ಮಾತಾಡಿದವರು ಇವತ್ತು ಅವರೇ ಗ್ಯಾರಂಟಿ, ಪ್ರಧಾನಮಂತ್ರಿ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ಹೇಳ್ಕೊತ ಹೊಂಟಿದಾರಲ್ಲ.
ಮೋದಿ ಗ್ಯಾರಂಟಿ
ಹಂಗಾರೆ ಈಗ ಅದು ಕೇಂದ್ರ ಸರ್ಕಾರ ದಿವಾಳಿ ತೆಗೆಯೋದಿಲ್ಲ ಈ ಗ್ಯಾರಂಟಿಗಳನ್ನು ಕೊಟ್ಟರೆ?
ಇಲ್ಲ, ಅವ್ರ ಫಸ್ಟೊತ್ತಿಗೆ ಅವ್ರು ತೆಗೆಯೋದಿಲ್ಲ ಅಂತ ಅನ್ಸುತ್ತೆ.
ಹಾಂ, ಅಲ್ಲ, ನಾ ಮಾತು ಕೇಳ್ತೀನಿ, ಯಾರು ಒಳ್ಳೆ ಕೆಲಸ ಮಾಡ್ತಾರ, ಒಳ್ಳೇದು ಆಗಿದಪ್ಪ ಅಂತ ಅನ್ನುವಂಥ ನಿಮ್ಮ ಅವರಲ್ಲಿ ಒಂದು ಇದು ಬೇಕು, ಮನೋಭಾವನೆ.
ಹೌದು
ಸುಮ್ಮನೆ ಬರೀ ವಿರೋಧ ಪಕ್ಷದಾಗ ಅದೀವಿ ಅಂತ ತಿಳ್ಕೊಂಡು ಟೀಕೆ ಮಾಡೋದು ಅದು ಸರಿಯಲ್ಲ.
ಆಮೇಲೆ ಹಿಂದಾದರೂ ಕೂಡ ಇದೇ ನರೇಂದ್ರ ಮೋದಿಯವರು ಈ GSTಯನ್ನು ವಿರೋಧ ಮಾಡಿದರು. ಆವಾಗ ಅವರು ಗುಜರಾತದ ಮುಖ್ಯಮಂತ್ರಿ ಇದ್ದರು.
ಮುಖ್ಯಮಂತ್ರಿ ಆಗಿದ್ದರು.
ನೀವು ಅವ್ರ ಭಾಷಣಗಳನ್ನು ಕೇಳಬೇಕಾದ ಅವೆಲ್ಲ. ಆಮೇಲೆ ಆಧಾರ್ ಕಾರ್ಡ್ ವಿರೋಧ ಮಾಡಿದವರು ಇವರೇ, ಇದೇ ಮೋದಿಯವರೇ ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ.
ಎಸ್,
ಇವತ್ತೇನು ಮಾಡ್ತಾರೆ? FDI ವಿರೋಧ ಮಾಡಿದವರು ಇವರೇ. ಅವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತೇಳಿ ಏನೈತಿ, ಅದನ್ನು ವಿರೋಧ ಮಾಡಿದವರು BJPದವರ. FDIದವ್ರನ್ನ ಡಿಫೆನ್ಸ್ ಸೆಕ್ಟರ್ನಲ್ಲಿ ತರಬಾರ್ದು, ಅಲ್ಲಿ ತರಬಾರ್ದು, ಇನ್ಶೂರೆನ್ಸ್ ಸೆಕ್ಟರ್ದಲ್ಲಿ ಅವ್ರನ್ನ ಬಿಡಬಾರ್ದು, ಇದನ್ನು ಎಲ್ಲ ವಿರೋಧ ಮಾಡಿದವರು ಇವರೇ. ಇವತ್ತು ಎಲ್ಲ ಸೆಕ್ಟರ್ಗಳಲ್ಲಿ ಯಾವುದಕ್ಕೆ ವಿರೋಧ ಮಾಡಿದರು ಅವನು ಮುಂದೆ ಇಟ್ಕೊಂಡು ಹೊಂಟಿದ್ದಾರೆ ಇವರು.
ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ ಇವರೇ.
ಇವರೇ ಕೊಡ್ತಾ ಇದ್ದಾರಲ್ಲ.
ಸರಿ ಸರ್, ಈ ಬಾರಿ ಇವೆಲ್ಲ ವಿಚಾರಗಳನ್ನು ನೋಡೋದಾದರೆ ಕರ್ನಾಟಕದಲ್ಲಿ ಇಂಡಿಯಾ ಅಲಯನ್ಸ್ ಮತ್ತು ಭಾರತ ದೇಶದಲ್ಲಿ 543 ಸ್ಥಾನಗಳಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ, ಯಾಕಂದರೆ ತಾವು ಹೊರ ರಾಜ್ಯಕ್ಕೂ ಕೂಡ ಕೆಲವೊಂದಿಷ್ಟು ಕಾರಣದಿಂದ ಹೊರಗಡೆ ಹೋಗಿರ್ತೀರಿ ಮತ್ತು ನಿಮ್ಮ ರಾಜ್ಯದಲ್ಲಿ ಕೂಡ ಓಡಾಡಿರ್ತೀರಿ, ನಿಮಗೂ ಕೂಡ ಇಂಪ್ಲಿಮೆಂಟ್ಸ್ ಇರೋ ಪ್ರಕಾರದಿಂದ, ಟಚ್ ಇರೋ ಪ್ರಕಾರದಿಂದ ಈ ಬಾರಿ ತಮ್ಮ ಇಂಡಿಯಾ ಅಲಯನ್ಸ್ ಕೇಂದ್ರದಲ್ಲಿ ಎಷ್ಟು ಸೀಟ್ ಗೆದ್ದು ಮ್ಯಾಜಿಕ್ ಮಾಡಬಹುದು, ಅಧಿಕಾರಕ್ಕೆ ಗದ್ದುಗೆ ಇರಬಹುದು?
ಇವತ್ತು ಬೇರೆ ರಾಜ್ಯದಲ್ಲಿ ಏನಾಗ್ತಿದೆ ಏನಿಲ್ಲ ಅನ್ನೋದು ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ನಾವು ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಬೇಕನ್ನುವಂಥ ಆಸೆ ನಮ್ಮದಿದೆ. ಕನಿಷ್ಠ 20 ಸ್ಥಾನಗಳನ್ನಾದರೂ ಗೆಲ್ಲಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷ. ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಜನ ಯಾವ ರೀತಿ ತೀರ್ಮಾನ ಕೊಡ್ತಾರೆ ಇನ್ನು ಕೆಲವೇ ದಿನಗಳಲ್ಲಿ.
Thank you sir. ಕೊನೆಯದಾಗಿ ಈ ಕ್ಷೇತ್ರದ ಇನ್ಕ್ಲೂಡಿಂಗ್ ಈ ಕ್ಷೇತ್ರ ಸೇರಿಸ್ಕೊಂಡು 20ರಿಂದ 22 ಸ್ಥಾನ ಗೆಲ್ಲುತ್ತೇವೆ ಅನ್ನೋಂಥ ವಿಶ್ವಾಸ ತೋರಿಸ್ತಾ ಇದ್ರಿ. ಈ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿವಾಗಿ, ಆಕಾಂಕ್ಷೆ ಅನ್ನೋದಕ್ಕಿಂತ ನನ್ನ ಪ್ರಕಾರದಿಂದ ನನಗೆಲ್ಲೋ ಒಂದು ಡೌಟ್ ಬರ್ತಾ ಇದೆ, ಅಭ್ಯರ್ಥಿಯಾಗಿ, ಅಂದರೆ ಅಧಿಕೃತ ಅಭ್ಯರ್ಥಿ ಅಲ್ಲ, ಇನ್ನೂ ಕೂಡ ತಾವು ಅಭ್ಯರ್ಥಿ ಆಗಿಲ್ಲ, ಆದರೆ ನಾನು ಆಕಾಂಕ್ಷಿನ ಅಂತ ಹೇಳ್ತೇನೆ, ಅಭ್ಯರ್ಥಿನೂ ಕೂಡ ಹೇಳ್ತೇನೆ. ಈ ಕ್ಷೇತ್ರದ ಮತ್ತು 8 ವಿಧಾನಸಭಾ ಕ್ಷೇತ್ರ ಮತ ಬಾಂಧವರಿಗೆ, 17 ಲಕ್ಷ ಮತ ಬಾಂಧವರಿಗೆ ಈ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ನಮ್ಮ ಮಾಧ್ಯಮ ಮುಖಾಂತರದಿಂದ?
ನಾನು ಎಷ್ಟೇ ಜನರಿಗೆ ಹೇಳೋದು, ಒಂದು ಅವಕಾಶ ನಮಗೂ ಕೊಟ್ಟು ನೋಡ್ರಿ, ಏನು ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ಮುಂದೆ ತೀರ್ಮಾನ ಮುಂದಿನ ಸರಿ ನಿಮಗೆ ಬಿಟ್ಟದ್ದು.
Thank you sir. ಇಷ್ಟೊತ್ತಿನವರೆಗೆ news 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.
Thank you.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗೋದಕ್ಕಿಂತ ಹೈಕಮಾಂಡ್ ಒಪ್ಪಿದ್ರೆ ಈ ಕ್ಷೇತ್ರದಲ್ಲಿ ಬದಲಾವಣೆಯ ಚುಕ್ಕಿಯನ್ನು ಹಿಡಿಯಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಬಾವುಟ ಹಿಡಿಯಲಿಕ್ಕೆ ಮುಂದುವರಿಸ್ತಿರ್ತಕ್ಕಂಥ, ಮುಂದೆ ಹೋಗ್ತಾ ಇರುವಂಥ ಅಜಯ್ ಸರ್ನಾಯಕ್ ಅವರು 14ರಲ್ಲಿ ಅವಕಾಶ ಕೊಟ್ಟರೆ 19ರಲ್ಲಿ ಕೊಡಲಿಲ್ಲ, 24ರಲ್ಲಿ ಕೊಡಿ 4 ಬಾರಿ ಗೆದ್ದು ಬೆಗೆದಿರ್ತಕ್ಕಂಥ 5ನೇ ಬಾರಿಗೆ ಹೋಗ್ತಾ ಇರುವಂಥವ್ರನ್ನೇ ಕಟ್ಟಿ ಹಾಕಿ ಮನೆಯಲ್ಲಿ ಕುಂದಿರಿಸುವಂಥ ಕೆಲಸ ಈ ಕ್ಷೇತ್ರದಿಂದ ನಾನು ಮಾಡೋದಿಲ್ಲ, 17 ಲಕ್ಷ ಮತದಾರರು ಮಾಡುತ್ತಾರೆ. ಈ ಕ್ಷೇತ್ರದಲ್ಲಿ ಏನು ಆಗು ಹೋಗು ವಿಚಾರಗಳ ಬಗ್ಗೆ, ಈ ಕ್ಷೇತ್ರದಲ್ಲಿ ನಡೆಯೋ ಬಗ್ಗೆ, ಈ ಕ್ಷೇತ್ರ ಬಗ್ಗೆ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಬಗ್ಗೆ ಇನ್ಕ್ಲೂಡಿಂಗ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಸೇರಿಸಿಕೊಂಡು ಒಟ್ಟಾರೆ ನಾನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 22 ಸೀಟ್ ಗೆಲ್ಲುವುದು ಖಚಿತ. ಹೆಚ್ಚು ಕಡಿಮೆ ಆದರೂ 20 ಸೀಟ್ ಗೆಲ್ಲುವುದು ನಿಶ್ಚಿತ. 2 ಸೀಟಿಗೆ ಫೈಟ್ ಬೀಳ್ಬೋದು, ಆದರೆ ನಮ್ಮ ಗ್ಯಾರಂಟಿಗಳನ್ನು ಜನರಿಗೆ ಉಪಯೋಗವಾಗ್ತಾ ಇದೆ. ಗ್ಯಾರಂಟಿಗಳನ್ನು, ಸೌಲಭ್ಯಗಳನ್ನು ಈ ಕ್ಷೇತ್ರದ ಮತ್ತು ಕರ್ನಾಟಕ ರಾಜ್ಯದ 7 ಕೋಟಿ ಮಹಾಜನತೆಯನ್ನು ಪಡೆದುಕೊಳ್ತಾ ಇದ್ದಾರೆ. ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಅಜಯ್ ಸರ್ನಾಯಕ್ ಅವರ ವಿಚಾರಗಳನ್ನು ನೋಡಿದರೆ ನನಗೆ ಎಲ್ಲೋ ಒಂದು ಕಡೆ ಟಿಕೆಟ್ ಅವರಿಗೆ ಅನೌನ್ಸ್ಮೆಂಟ್ ಆಗುತ್ತೆ ಮತ್ತು ಅವರು ಗೆಲುವಿನ ಕೂಗಿನ ಕಡೆ ಇದ್ದಾರೆ ಅನ್ನೋದು ಈ ಕ್ಷೇತ್ರದ news 43 ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಪಬ್ಲಿಕ್ ಯಾತ್ರಾ ಸಂದರ್ಭದಲ್ಲಿ ನಾವು ಸಂಗ್ರಹಣೆ ಮಾಡುವಂಥ ಸಂದರ್ಭದಲ್ಲಿ ನೋಡಿದಾಗ Ajay Sarnaik is very good person. ಇವರು ಮತದಾರ ಪರವಾಗಿ ಇದ್ದಿರ್ತಕ್ಕಂಥ ಜನಸಾಮಾನ್ಯರ ಕೂಗಾಗಿರ್ತಕ್ಕಂಥ ಹೇಳುವಂಥ ವಿಚಾರಗಳನ್ನು ಈ ಕ್ಷೇತ್ರ ಮತಬಾಂಧವರು ಮಾಡಿದ್ದಾರೆ. ಇವೆಲ್ಲವನ್ನು ವಿಚಾರಗಳನ್ನು ನೋಡ್ತಾ ಹೋದರೆ ಅಜಯ್ ಸರ್ನಾಯಕ್ ಅವರಿಗೆ ವಿಜಯೋತ್ಸವಕ್ಕೆ ಕೆಲವೇ ದಿನಗಳನ್ನು ಬಾಕಿ ಇದೆ ಅಂತ ಹೇಳುತ್ತಾ ಈ ಸಂದರ್ಶನಕ್ಕೆ ಅಂತ್ಯ ನೀಡ್ತಾ ಇದ್ದೇನೆ. ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news 43 India. ಜೈ ಹಿಂದ್.